ಶಮೀರ್ ಅಹಮದ್ ಅಂತ ಇವ್ರ ಹೆಸರು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಕನಿಷ್ಠ ಪಕ್ಷ ಇವರಿಬ್ಬರ ಮುಖವನ್ನಾದ್ರೂ ನೋಡಿ ಮಗ ಎಲ್ಲಾದ್ರೂ ಇದ್ರೆ ಮತ್ತೆ ಮರಳಿ ಮನೆಗ್ ಬರ್ಲಿ ಅನ್ನೋ ಕಾರಣಕ್ಕೆ. ಎಲ್ಲ
ಯಾರಾದ್ರೆ ನೋಡಿದ್ರು ಅವ್ರಿಗೆ ಒಂದ್ ಸ್ವಲ್ಪ ಹೇಳಿ, ಯಾವ ಊರ್ಲಿ ಇದ್ರು ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಸೇರ್ಕೊಂಡು ಹುಡ್ಗನ್ಗೆ ತುಂಬಾ ಇದ್ ಮಾಡ್ ಮಿಸ್ ಮಾಡ್ತಾ ಇದ್ದಾರೆ. ಎಲ್ಲಿದ್ರು ನಮ್ ಹುಡ್ಗ ನಮ್ಗೆ ಬರ್ಕೊಡ್ಬೇಕು. ಆರು ಏಳು ಪೇಪರ್ಲಿ ಹಾಕಿದ್ದೀನಿ, ತುಂಬಾ ಇದ್ ಮಾಡಿದ್ವಿ ನಾವು.
ಹ್ಮ್ ಹತ್ತು ವರ್ಷ ಆಯ್ತು, ಇನ್ನು ಹುಡುಕ್ತಾ ಇದ್ದೀರಾ, ಕಾರಣ ಏನಮ್ಮ?
ಹ್ಮ್ ಹತ್ತು ವರ್ಷ ಆಯ್ತು. ಹುಡುಗ ನಮ್ಮ ಹುಡುಗ ನಮ್ಗೆ ಬೇಕು. ಎಷ್ಟು ದುಡ್ಡು ದುಡ್ಡು ಬೇಕಾದ್ರೂ ಯಾರು ಕರ್ಕೊಂಡ್ ಬಂದ್ಬಿಟ್ಟು ಅವ್ರಿಗೆ ದುಡ್ಡು ಬೇಕಾದ್ರೂ ಐವತ್ ಲಕ್ಷ ಬೇಕಾದ್ರೂ ಕೊಡ್ತೀವಿ.
ಅಯ್ಯಯ್ಯೋ.
ಹ್ಮ್ ಒಬ್ರಿಗೆ ಮನೇಲಿ ತಾಯಿ ಒಬ್ರಿಗೆ ನೋಡಲ್ಲ, ಅತ್ತೆ ಒಬ್ರಿಗೆ ನೋಡಲ್ಲ ಜನ. ನೀವ್ ಇಷ್ಟ್ ಜನ ನೋಡ್ತೀರಲ್ಲ, ನಿಮ್ಗೆ ದೇವ್ರು ಎಲ್ಲ ಚೆನ್ನಾಗ್ ಮಾಡ್ಬೇಕು. ಈ ವಿಡಿಯೋ ನೋಡಿ ಶೇರ್ ಮಾಡಿ, ಎಲ್ಲ ಶೇರ್ ಮಾಡಿ.
ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಈ ವಿಡಿಯೋ ಬಗ್ಗೆ ಏನ್ ಮಾತಾಡ್ಬೇಕಂತ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಮೈಸೂರಿಂದ ಬಂದಿದ್ದಾರೆ ಅಮ್ಮ ಅವರು.
ಮೈಸೂರಿಂದ ಬಂದಿರೋದು.
ಆ ನೀವೇನೀಗ ಫೋಟೋದಲ್ಲಿ ಕಾಣ್ತಾ ಇದಾರಲ್ಲ, ಇವ್ರ ಹೆಸರು ಬಂದ್ಬಿಟ್ಟು ಶಮೀರ್ ಅಹಮದ್ ಶಮೀರ್ ಅಹಮದ್ ಅಂತ ಇವ್ರ ಹೆಸರು.
ಸಮೀರ್ ಅಹಮದ್ ಅಂತ.
ಬರೋಬ್ಬರಿ ಹತ್ತು ವರ್ಷಗಳಾಗಿದೆಯಂತೆ ಮನೆಯಿಂದ ಕಾಣೆಯಾಗಿ. ಮನೆಯಿಂದ ಕಾಣೆಯಾಗುವಾಗ ಅವರೊಂದು ಹದಿನೈದರಿಂದ ಹದಿನಾರು ವರ್ಷ ಹುಡುಗ ಇರ್ಬೋದು ಅಲ್ವಾ?
ಹದಿನೇಳು ಹ್ಮ್ ಹದಿನೇಳು
ಹದಿನೇಳು ವರ್ಷ ಹುಡುಗ ಅಂತೆ. ಸೊ ಈಗ ಮನೆಯಿಂದ ಕಾಣೆಯಾಗಿ ಹತ್ತು ವರ್ಷ ಆಯ್ತು. ಆದ್ರೂ ಕೂಡ ತಾಯಿ ತಂದೆಯವರು ತುಂಬಾ ಹುಡುಕಾಟ ನಡೆಸ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಯಾವ್ದು ಕೂಡ ಮಾಹಿತಿ ಇಲ್ಲ. ಹಳೆ ಫೋಟೋನ ಹಿಡ್ಕೊಂಡು ರೋಡ್ ರೋಡಲ್ಲಿ ಎಲ್ಲೆಲ್ಲಿ ದರ್ಗಾ ಇದೆ, ಎಲ್ಲೆಲ್ಲಿ ಮಸೀದಿ ಇದೆ, ಎಲ್ಲೆಲ್ಲಿ ಆಶ್ರಮಗಳಿದೆ, ಎಲ್ಲ ಕಡೆ ಹುಡುಕಾಟ ನಡೆಸ್ತಾ ಇದ್ದಾರೆ. ನೋಡಿ, ನಿಜವಾಗ್ಲೂ ಹೇಳ್ತೀನಲ್ಲ, ತಾಯಿಯ ಕರುಳು ಅನ್ನೋದಿದೆಯಲ್ಲ, ಅದಕ್ಕೆ ಕೊನೆನೇ ಇಲ್ಲ ಅನ್ನೋದಕ್ಕೆ ಈ ಒಂದು ವಿಡಿಯೋ ಉದಾಹರಣೆ ಅಂತಾನೆ ಹೇಳಬಹುದು. ಇದೇ ಜಾಗದಲ್ಲಿ ಅಕಸ್ಮಾತ್ ಆಗಿ ತಾಯಿನೋ ತಂದೆನೋ ಕಳೆದೋಗಿದ್ರೆ ಮಕ್ಕಳು ಕೈ ಬಿಟ್ಬಿಡ್ತಾ ಇದ್ರು, ಹುಡುಕ್ತಾ ಇರ್ಲಿಲ್ಲ. ಅಂತದ್ರಲ್ಲಿ ತಂದೆ ತಾಯಿ ಆತ ಹದಿನೈದು ವರ್ಷಗಳಿದ್ದಾಗ ಮನೆ ಬಿಟ್ಟೋದಂತ ಹುಡುಗನನ್ನ ಇನ್ನೂ ಕೂಡ ಸಿಗ್ತಾನೆ ಅಥವಾ ಯಾರ್ದೋ ಮನೇಲಿರ್ಬೋದು, ಏನಾದ್ರೂ ಕೆಲ್ಸ ಮಾಡ್ತಿರ್ಬೋದು ಅನ್ನೋ ನಿರೀಕ್ಷೆಲ್ ಕಾಯ್ತಾ ಇದಾರೆ. ನಿಮ್ಗೂ ಅನ್ಸ್ಬೋದು, yogesh ಏನಪ್ಪಾ ಹತ್ತು ವರ್ಷಗಳ ಹಿಂದೆ ಸ್ಟೋರಿನ ಇವಾಗ ಹೇಳ್ತಾ ಇದಾರಲ್ಲ, ಇವ್ರಿಗೇನ್ ಮಾಡಕ್ ಕೆಲ್ಸ ಇಲ್ವಾ ಅಂತ. ಇವ್ರು ಬಂದ ತಕ್ಷಣ ಅಯ್ಯೋ ಹತ್ತು ವರ್ಷದಮ್ಮ ಅವೆಲ್ಲ ಹುಡ್ಕಕ್ ಆಗಲ್ಲ ಹೋಗಿ ಅಂತ ಅವ್ರಿಗೆ ಕಳಿಸ್ಬಿಡ್ಬೋದಾಗಿತ್ತು. ನಾನು ಆ ಕೆಲ್ಸ ಯಾಕೆ ಮಾಡ್ಲಿಲ್ಲ ಅಂದ್ರೆ, ಆ ತಾಯಿಯ ಆತ್ಮದಲ್ಲಿ ತನ್ನ ಮಗ ಇನ್ನೂ ಕೂಡ ಇದಾನೆ ಅನ್ನೋ ಒಂದು ಭಾವನೆ ಇದೆಯಲ್ಲ, ಆ ಭಾವನೆಗೆ ನಾವು ಬೆಲೆ ಕೊಡ್ಬೇಕು, ಗೌರವ ಕೊಡ್ಬೇಕು. ಆ ಹಾಗಾಗಿ ಅವರ ಮಗ ಸಮೀರ್ ಅಹಮದ್ ಅವರು ಎಲ್ಲೇ ಇದ್ರೂ ಕೂಡ ಆ ದಯವಿಟ್ಟು ಮನೆಗ್ ಬರ್ಬೇಕು. ಈ ಫೋಟೋ ಮುಖಾಂತರ ಸಾರ್ವಜನಿಕರಿಗಂತೂ ಖಂಡಿತ ಗೊತ್ತಾಗಲ್ಲ ಮುಖ, ಯಾಕಂದ್ರೆ ಹದಿನೈದು ವರ್ಷಗಳ ಹಿಂದೆ ಹೀಗೆ ಏ ಹತ್ತು ವರ್ಷಗಳ ಹಿಂದೆ ಹೇಗಿದ್ರು ಇವಾಗ ಹೇಗಿರುತ್ತೆ ಅಂತ ಗೊತ್ತಿರೋ ಸಾಧ್ಯ ಇಲ್ಲ.
ಇವಾಗ
ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಕನಿಷ್ಠ ಪಕ್ಷ ಇವರಿಬ್ಬರ ಮುಖವನ್ನಾದ್ರೂ ನೋಡಿ ಮಗ ಎಲ್ಲಾದ್ರೂ ಇದ್ರೆ ಮತ್ತೆ ಮರಳಿ ಮನೆಗ್ ಬರ್ಲಿ ಅನ್ನೋ ಕಾರಣಕ್ಕೆ. ಸೊ ದಯವಿಟ್ಟು ನೀವು ಎಲ್ಲ
ಯಾರಾದ್ರೆ ನೋಡಿದ್ರು ಅವ್ರಿಗೆ ಒಂದ್ ಸ್ವಲ್ಪ ಹೇಳಿ, ಯಾವ ಊರ್ಲಿ ಇದ್ರು ಒಂದ್ಸಲ ಎಲ್ಲ ಹೆಲ್ಪ್ ಮಾಡಿ ನಮ್ಮ ಹುಡುಗನ್ಗೆ ನಮ್ಗೆ ಒಂದ್ ಸ್ವಲ್ಪ ಇದ್ ಮಾಡಿ.
ಏ,
yogesh yogesh ಅವ್ರಿಗೆ ಇಲ್ಲೇ ಬಂದ್ರು ಸಾಕು, ಇಲ್ಲಿ ಇವ್ರ ಅಡ್ರೆಸ್ ಇಲ್ಲಿ ಬಂದ್ರು ಸಾಕು ನಮ್ಮ ಹುಡುಗನ್ಗೆ.
ನಿಮ್ ಮಗ ಅಕಸ್ಮಾತ್ ಈ ವಿಡಿಯೋ ನೋಡಿದ್ರೆ, ಗೊತ್ತಿಲ್ಲ ನನ್ಗೆ, ನೋಡಿದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಮಗ ನೋಡಿದ್ರ ಹ್ಮ್ ಎಲ್ಲಿದ್ರು तू चाचा बा कितने दिन होगा ना बस तुझे देखो समीर तो आजा तू कहाँ रहा तू भी आजा बा, हमें बहुत ढूंढे रे, सबसे अच्छा तू आजा बेटे आजा।
ಜೋರಾಗಿ ಮಾತಾಡಿ,
कौन तो देखे तो वाले भी वो बच्चे को ये बोल को भेज डालो, कहाँ रहा तू हमारा बच्चा ना होना। उनके अम्मा बाबा भाया बना पूरे धंधारी पूरे kannada ಅವ್ರ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಸೇರ್ಕೊಂಡು ಹುಡುಗನ್ಗೆ ತುಂಬಾ ಇದ್ ಮಾಡೋದ್ ಮಿಸ್ ಮಾಡ್ತಾ ಇದ್ದಾರೆ.
ಕನ್ನಡದಲ್ಲೂ ಮಾತಾಡಿ.
ಎಲ್ಲಿದ್ರು ನಮ್ಮ ಹುಡುಗ ನಮ್ಗೆ ಕೊಡ್ಬೇಕು, ದೇವ್ರ ಪುಣ್ಯತೆಗೆ ಅಲ್ಲ ಇದ್ ಮಾಡಿ ಬರ ಮಾಡಿ. ಎಲ್ಲಿದ್ರು ನಮ್ಮ ಹುಡುಗ ನಮ್ಗೆ ಬೇಕು. ಎಲ್ಲ ಬಿಟ್ಟು ಲಾಸ್ಟ್ ನಾವು ಇಲ್ಲೂ ಬಂದಿದ್ದೀವಿ. janasnehi yogesh ಈ ವಿಡಿಯೋ ನೋಡಿ ನೋಡಿ ನಾವು ಅದಕ್ಕೆ ಆಸೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿಗೆ ನಮ್ಗೆ ಒಂದು ಆಸೆ ನಮ್ಗೆ ನೆರವೇರಿಸ್ಕೊಡ್ಬೇಕು ಅಲ್ಲ. ಎಲ್ಲಾದ್ರೂ ಚೆನ್ನಾಗಿ ನಮ್ಗೆ ತಗೊಂಡ್ ಬಂದು ನಮ್ಗೆ ಹುಡುಗನ್ಗೆ ನಮ್ಗೆ ಸೇರ್ಸ್ಬೇಕು. ಯಾರಾದ್ರೂ ನಿಮ್ ಜನ ಜನ ನೋಡಿರೋರು ನೋಡೋ ಜನ ಅವನ್ಗೆ ಗೊತ್ತಿಲ್ಲ ಆದ್ರೆ ನೀವನಾದ್ರೆ
ಈ ಹೌದು, ಈ ಫೋಟೋ ನೋಡಿದ್ರೆ ಖಂಡಿತ ಜನಕ್ಕಂತೂ ಗುರ್ತು ಸಿಗೋದಿಲ್ಲ.
ಗುರ್ಸಿಕಲ್ವಲ್ಲ.
ಪೇಪರ್ ಅಲ್ಲೆಲ್ಲ ಹಾಕಿದೀರಾ.
ಪೇಪರ್ಲ್ ಹಾಕಿದೆ ನಾ, ಏನ್ ಆರು ಏಳು ಪೇಪರ್ಲ್ ಹಾಕಿದ್ದೀನಿ. ತುಂಬಾ ಇದ್ ಮಾಡಿದ್ದೀವಿ ನಾವು ಎಲ್ಲ ಮಾಡಿ.
ಹ್ಮ್
ನಮ್ ಹುಡುಗ ದೊಡ್ಡ ಹುಡುಗ, ಅವನು ಹುಡುಗ್ದ, ಎಲ್ಲ ಹುಡುಗ್ರು, ಎಲ್ಲೆಲ್ಲೂ ಸಿಕ್ಕಿಲ್ಲ. ಯಾರೋ ಶ್ರೀರಂಗಪಟ್ಟಣದಲ್ಲಿ ಪೊಲೀಸ್ ಮೊದಲೊಂದು ಪೇಪರ್ ಹಾಕಿದ್ದು, ಶ್ರೀರಂಗಪಟ್ಟಣದಲ್ಲಿ ಸ್ಟೇಷನ್ ಇದ್ದ ಅಂತ ಗೊತ್ತಿದ್ದೆ. ನಾನು ಫೋಟೋ ಹಾಕಿಲ್ಲ, ಯಾನು ಕಂಪ್ಲೇಂಟ್ ಕೊಟ್ಟವನು ಫೋಟೋ. ಅವನು ಫೋನ್ ಮಾಡಿದ್ದಾನೆ ಸ್ಟೇಷನ್ಗೆ. ಫೋನ್ ಮಾಡಿದಾಗ ಸ್ಟೇಷನ್ ಅವರು ಕಳಿಸ್ತೀನಿ ಹೋಗಮ್ಮ, ಉದಯಗಿರಿ ಸ್ಟೇಷನ್ ಅಲ್ಲಿ ಕಳಿಸ್ತೀನಿ ಹೋಗಮ್ಮ ಅಂತ ಹೇಳ್ಬಿಟ್ಟು ತಿರ್ಗಾ ನಾನು ಹೋಗಿ ಏನಪ್ಪ ನಿನ್ನೆ ಪೇಪರ್ ಹಾಕಿದ್ರೆ, ಹೋಗಮ್ಮ ಅಲ್ಲಿ ಇದ್ದಾನೆ ಹೋಗಿ ಕರ್ಕೊಂಡು ಹೋಗಿ. ಹೋಗಿದ್ರೆ ಅಲ್ಲಿ ಇಲ್ಲವೇ ಇಲ್ಲ. ಪೊಲೀಸನ್ ಹೇಳ್ತಾನೆ ಇಲ್ಲಿ ಇದ್ದಮ್ಮ, ನೆನ್ನೆಲ್ಲ ನಾನೇ ಊಟ ಕೊಡಿಸ್ದೆ, ಊಟ ಕೊಡ್ದು ಅಲ್ಲಿಂದ ಹೊಂಟೋಗ್ಬಿಟ್ಟಮ್ಮ, ನಮ್ಗೆ ಗೊತ್ತಿಲ್ಲ.
ಹತ್ತು ವರ್ಷ ಹತ್ತು ವರ್ಷ ಆಯ್ತು, ಇನ್ನು ಹುಡುಕ್ತಾ ಇದ್ದೀರಾ, ಕಾರಣ ಏನಮ್ಮ?
ಹ್ಮ್ ಹತ್ತು ವರ್ಷ ಆಯ್ತು ಹುಡುಕ್ ಇನ್ನು ನಮ್ದು ಮಗ ತೀರೋಗ್ಬಿಟ್ಟಿದೆ ಏನೋ, ಅವನು ಕೊಟ್ಟ ಅವನೇ ತಕೋಬಿಟ್ಟ ಅಂತ ಇದ್ದು ಜೀವಂತವಾಗಿ ಬಿಡ್ಬೇಕಲ್ಲ ನಾವು, ಅದಕ್ಕೆ ನಮ್ಗೆ ಮನ್ಸಿಲ್ಲ. ನಮ್ಮ ಹುಡುಗ ನಮ್ಗೆ ಬೇಕು. ಎಲ್ಲಾರ್ಗು ಭಾಗ ಎಲ್ಲ ಕೊಟ್ಬಿಟ್ಟು ಅವ್ನ್ ಭಾಗನೂ ಐತೆ, ಅವ್ನ್ಗೇನ್ ಕೊಡ್ಬೇಕು ಅವ್ನ್ಗೆ ಕೊಟ್ಟು ಅವ್ನ್ದು ಇದ್ ಮಾಡ್ಬಿಟ್ಟು ನಮ್ಗೆ ಎತ್ತಿದ್ದೀರಾ.
ಅವನ್ ಭಾಗ ಸಮೇತ ಹಂಗೆ ಎತ್ತಿಟ್ಟಿದ್ದೀರಾ.
ಎಲ್ಲಾರ್ಗು ಕೊಟ್ಬಿಟ್ಟು ಅವ್ನ್ ಭಾಗ, ಅವ್ನ್ ಭಾಗನೂ ಐತೆ, ಮೈಸೂರಲ್ಲಿ ಮನೆ ಇದೆ, ಅವ್ನ್ ಭಾಗನೂ ಐತೆ, ಅವ್ನ್ಗೆ ಕೊಡ್ಬೇಕು. ಅವ್ನ್ ಬಂದ್ರೆ ಸಾಕು. ನಾವು ಎಷ್ಟ್ ದುಡ್ಡು ದುಡ್ಡು ಬೇಕಾದ್ರೂ ಯಾರು ಕರ್ಕೊಂಡ್ ಬಂದ್ಬಿಟ್ಟು ಅವ್ರಿಗೆ ದುಡ್ಡು ಬೇಕಾದ್ರೂ ಐವತ್ ಲಕ್ಷ ಬೇಕಾದ್ರೂ ಕೊಡ್ತೀವಿ.
ಅಯ್ಯೋ ಅಯ್ಯೋ ದೇವ್ರೆ, ನೋಡಿ ಎಂತ ಮಾತು.
ಹ್ಮ್ ನಮ್ ಹುಡುಗನ್ಗೆ ನಂಗೆ ಬೇಕು. ನಮ್ಗೆ
ಅವ್ರ ಮಗ ಏನಾದ್ರೂ ಹುಡುಕಿ ಅವ್ರ ಮಗ ಸಿಕ್ಕಿದ್ರೆ ಅವ್ರಿಗೆ ಐವತ್ತು ಲಕ್ಷ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳ್ತಾರ ಅವ್ರು.
ಇಲ್ಲ ಹ್ಮ್
ನಿಜವಾಗ್ಲೂ ಗ್ರೇಟ್. ನಿಜವಾಗ್ಲೂ ಇಂಥ ತಾಯಿ ಅಂದ್ರು ಇಂಥ ಅಪ್ಪಂದ್ರು ಇರೋ ಹೊತ್ತಿಗೆನೆ ಮೋಸ್ಟ್ಲಿ ಭೂಮಿ ಮೇಲೆ ಇನ್ನೂ ಒಳ್ಳೇದಂತ ಉಳಿದಿದೆ.
ಇಲ್ಲ, ಮನೆ ಇದೆ ಮಾರ್ಬಿಟ್ ಬೇಕಾದ್ರೆ ಅವ್ನಿಗೆ ಏನ್ ಕೊಡ್ಬೇಕು ಬೇಕಾದ್ರೂ ಕೊಡ್ತೀನಿ. ಬರ್ಲಿ ನಮ್ಮ ಹುಡುಗ ಬಂದು ಸೇರಿದ್ರೆ ಸಾಕಪ್ಪ.
ಹ್ಮ್ ನೀವೇನ್ ಹೇಳ್ತೀರಾ?
ನಿಮ್ಗೆ ಆಶ್ರಮಕ್ಕೆ ಒಳ್ಳೇದಾಗ್ಲಿ, ನಿಮ್ಮ ಆಶ್ರಮಕ್ಕೆ ಒಳ್ಳೇದಾಗ್ಲಿ. ನೀವೆಲ್ಲ ಮಾಡ್ತೇವೆ. ಒಂದು ಒಬ್ಬರನ್ನ ಇಲ್ಲಿ ನೋಡೋಕೆ ನಮ್ಮ ಮನೇಲಿ ಒಬ್ಬರ ಅಜ್ಜಿನ ನೋಡಕ್ಕಾಗಲ್ಲ. ನೀವು ಇಷ್ಟ ಜನ ನೋಡ್ತೀರಲ್ಲ, ನಿಮ್ಗೆ ದೇವ್ರು ಎಲ್ಲ ಚೆನ್ನಾಗ್ ಮಾಡ್ಬೇಕು. ಹ್ಮ್ ಒಬ್ರಿಗೆ ಮನೇಲಿ ತಾಯಿ ಒಬ್ರಿಗೆ ನೋಡಲ್ಲ, ಅತ್ತೆ ಒಬ್ರಿಗೆ ನೋಡಲ್ಲ ಜನ. ನೀವು ಇಷ್ಟು ಇದ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಏನ್ ಹೇಳ್ಬೇಕೋ ಇದೇ ಇಲ್ಲ.
ಹೇಗಿದೆ ashrama, ಹೇಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಷ್ಟೆಲ್ಲ ನೋಡೋದು ಯಾರು ಮಾಡಲ್ಲಪ್ಪ.
ಹ್ಮ್
ಹ್ಮ್ ನಿಮ್ಗೆ ಎಲ್ಲಿಂದನೂ ಹೆಲ್ಪ್ ಇಲ್ಲ, ಗೌರ್ಮೆಂಟ್ ಇಂದಾನು ಹೆಲ್ಪ್ ಇಲ್ಲ. ನೀವು ಈ ತರ ನಿಮ್ ವಿಡಿಯೋ ನೋಡಿ ನೋಡಿ ಮಂಜುಳಾಗು ನೋಡಿ ನೋಡಿ ನಾವು ಬೆಳಗ್ಗೆ ಅದು ವಿಡಿಯೋ ನೋಡೋದು, ವಿಡಿಯೋ ನೋಡ್ಬಿಟ್ಟು ನಮ್ಮ ಹುಡುಗನ್ಗೆ ಹೋಗಿ ಹೇಳ್ಬೇಕು ಅಂತ ಮೈಸೂರಿಂದ ನಾವು ಬಂದಿರೋದಪ್ಪ. ಮೈಸೂರು ಮೂರ್ ದಿವಸ ಅಂತ ಬಂದು ಬಂದು ಇವತ್ತು ವಿಡಿಯೋ ಮಾಡ್ತಾ ಇದ್ದಾರೆ ಅವರು.
<laughs> ಆ ದಯವಿಟ್ಟು ಪ್ರತಿಯೊಬ್ರು ಕೂಡ ಅವರ ನಂಬಿಕೆ, ಅವರ ವಿಶ್ವಾಸವನ್ನ ನಾವು ಇಲ್ಲ ಹಾಗಲ್ಲ ಸಾಧ್ಯನಾ ಅನ್ನೋದಕ್ಕಿಂತ ದಯವಿಟ್ಟು ವಿಡಿಯೋ ಶೇರ್ ಮಾಡಿ.
ಏನೋ
ಅವ್ರ ಮಗ ಏನಾದ್ರೂ ಎಲ್ಲಾದ್ರೂ ಕೆಲಸ ಮಾಡ್ಕೊಂಡಿದ್ರೆ, ಯಾರ್ದಾರು ಮನೇಲಿದ್ರೆ, ಅಥವಾ ಮನೆಗೆ ಹೋಗೋದಕ್ಕೆ ಅವ್ರಿಗೆ ಸರಿಯಾದ ಏನಾದ್ರೂ ಭಯ ಇದ್ರೆ, ಸಪೋಸ್ ಗೊತ್ತಿಲ್ಲ ನನ್ಗೆ, ಈ ವಿಡಿಯೋ ತಲುಪಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಮತ್ತೆ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಹೆಲ್ಪ್ ಆಗತ್ತೆ.
ಮತ್ತೆ ಇದು ಯಾರು ನೋಡೋರು.
ಅವ್ರ ಮನೆಗೆ ಸೇರ್ಸಿದ ಪುಣ್ಯ ಕೂಡ ನಿಮಗ್ ಸಿಗತ್ತೆ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನೀವು ಮಾತಾಡಿ.
ಎಲ್ಲ ನೋಡಿದ್ರು, ಎಲ್ಲ ಮಾಡಿದ್ರು. ಹೋಗಿ ಅವನು ಹನ್ನೆರಡು ಹದಿಮೂರು ವರ್ಷ ಆಯಿತು.
ಹನ್ನೆರಡು ಹತ್ತು ವರ್ಷ ಆದ್ಮೇಲೆ ಆಯ್ತು, ಜಾಸ್ತಿನೇ ಆಯ್ತು.
ಆಮೇಲೆ ಎಲ್ಲ ಹುಡುಕಿ ಎಲ್ಲ ಪೇಪರ್ ಅವ್ರಿಗೆ ಕೊಟ್ಟರು. ಆಮೇಲೆ ಎಲ್ಲ ಉದಯಗಿರಿ ಮೈಸೂರು ಪೊಲೀಸ್ ಸ್ಟೇಷನ್ ಅವ್ರಿಗೆ ಕೊಟ್ಟರು.
ಉದಯಗಿರಿ, ಮೈಸೂರು ಉದಯಗಿರಿ ಸ್ಟೇಷನ್
ಕಂಪ್ಲೇಂಟ್ ಎಲ್ಲ ಕೊಟ್ಟು ಅವ್ರು ಏನು ಮಾಡಿದ್ರು, ಶ್ರೀರಂಗಪಟ್ಟಣ ಒಳಗೆ ಇದ್ದಾನೆ ಅಂತ ಹೇಳ್ಬಿಟ್ಟು ನೀವೇ ಬೇಕಾ ಬೇಕು ಅಂತ ಓಡಿಸಿರೋದು ಮನೆಯಿಂದ ಅಂತ ಹೇಳಿದರು ಅವರು ಪೊಲೀಸವರು. ಆಮೇಲೆ ನಾವು ನೋಡುವಾಗ ಕ್ಯಾತಹಳ್ಳಿಲಿ ಇದ್ದ ಅಂತ ಹೇಳಿದರು. ಅಲ್ಲಿ ಸ್ಕೂಲ್ ಮನೆ ಹತ್ರ ಆಟ ಆಡ್ಕೊಂಡಿದ್ದ ಅವನು ಅಂತ.
ಇವಾಗ ಬರೋದಕ್ಕೆ ಹೇಳಿ, ಅಂದ್ರೆ ಎಲ್ಲೇ ಇದ್ರು ಬನ್ನಿ.
ಎಲ್ಲಿದ್ರು ಎಲ್ಲಿದ್ರು ಜನ ನೀವು ನೋಡಿ ನಮ್ಗೆ ಕಳಿಸ್ಬೇಕು.
ಎಲ್ಲಿ ಇದ್ರೂ ಎಲ್ಲಿದ್ರೂ ನಮಗೆ ಇದು ಮಾಡಿ. ನಾವು ಮೈಸೂರು ಒಳಗೆ ಇರೋದು. ಅವ್ರ ಮಗ, ದೊಡ್ಡ ಮಗ ಆರ್ಮಿ ರಿಟೈರ್ಡು ಅವನು. ಶ್ರೀ ಟಾಕೀಸ್ ಹತ್ರ ಅಂಗಡಿ ಇದೆ, ಹೋಲ್ಸೇಲ್ ಚಪ್ಪಲಿ ಅಂಗಡಿ ಇದೆ, ಉಮ್ಮರ್ ಖಾನ್ ಮಸೀದಿ ಹತ್ರ, ಶ್ರೀ ಟಾಕೀಸ್ ಹತ್ರ.
ಅವ್ರು ಅವ್ನ
ಅಲ್ಲಿ ಕರ್ಕೊ ಬ ಬಂದರೆ ಬಿಟ್ಟೆ ಬಿಟ್ಟರೆ ಇದ್ದಾರೆ.
ಇಲ್ಲ yogesh ಹತ್ರನೇ ಕರ್ಕೊಂಡ್ ಬಂದ್ರೆ ಸಾಕು ನಮ್ಗೆ. yogesh ಹತ್ರನೇ ಬಿಟ್ರು ಪರವಾಗಿಲ್ಲ, yogesh ನಮ್ಗೆ ಫೋನ್ ಮಾಡ್ತಾರೆ, ಇಲ್ಲಿ ಬಂದ್ರು ಪರವಾಗಿಲ್ಲ ನಮ್ಗೆ.
yogesh ಹತ್ರ ಎಲ್ಲಿ ಬೇಕಾದರೂ ಬಿಡ್ಬೋದು.
ಶ್ರೀರಂಗಪಟ್ಟಣದಲ್ಲಿ ಎಲ್ಲಿದ್ರು ಅವನು, ಶ್ರೀರಂಗಪಟ್ಟಣ ಯಾರೋ ನೋಡಿದೆ ಅಂದ್ರು, ಪಟ್ನ ಶ್ರೀರಂಗಪಟ್ಟಣ ಅವ್ರ ಕ್ಯಾತಳ್ಳಿ ಅಲ್ಲೆಲ್ಲಿ ನೋಡಿದ್ರು ಸರಿ, ಅಲ್ಲಿ ಅಲ್ಲೆಲ್ಲ ನೋಡಿದ್ದೆ ಅಂತ ಹೇಳಿದ್ದಾರೆ. ಎಲ್ಲಿದ್ರು ನಮ್ಮ ಹುಡುಗಿ ನಮ್ಗೆ ತರಿಸ್ಬಿಡಿ, ತುಂಬಾ ಇದಾಗುತ್ತೆ. ಹ್ಮ್ ಎಲ್ಲಿದ್ರು ನಮ್ಮ ಹುಡುಗ ನಮ್ಗೆ ಬರ್ಲಿ. ಜಬಿ ಸಮಿ ತುಮೆ ತುಮೆ ಕ್ಯಾಮ್ರಾ कौन भी शेयर करो, कहाँ रात मेरा बच्चा मंजिल का छोड़ो, मेरा बच्चे ने जनश्री को छोड़े तो परवाह नहीं, कहाँ छोड़े तो परवाह नहीं, स्टेशन को दिए तो परवाह नहीं, मेरा बच्चा कहाँ रहा तो मैं जेल का पहुंचा, मुझे मेरा बेटा होना, मुझे मेरा बच्चा मुझे होना माँ ಕಾರ್ ಹತ್ತೀವಿ, ನನ್ನ ಮಗ ನನ್ಗೆ ಬೇಕು, ಎಲ್ಲಿದ್ರು ನನ್ನ ಮಗನ್ಗೆ ಕರ್ಕೊಂಡ್ ಬಂದ್ಬಿಡಿ, ಎಲ್ಲ ಎಲ್ಲ ಹೆಲ್ಪ್ ಮಾಡಿ, ನಿಮ್ಮ ಮಗ ಅಂತ ತಿಳ್ಕೊಂಡು ಎಲ್ಲ ಹೆಲ್ಪ್ ಮಾಡಿ ನಮ್ಮ ಹುಡುಗನ್ಗೆ. ಎಲ್ಲಿ ಎಲ್ಲಿದ್ರು ನಮ್ಗೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ, ನಮ್ಮ ಹುಡುಗ ನನ್ಗೆ ಬೇಕು. ಹತ್ತು ವರ್ಷ ಆಯ್ತು, ಹತ್ತು ಹನ್ನೆರಡು ವರ್ಷ ಆಯ್ತು, ತುಂಬಾ ದಿವಸ ಆಯ್ತು. ಯಾರಿಗೂ ಹೇಳಕ್ಕೆ ನಮ್ಗೆ ಇದ್ರ ಹೆದರಿಕೆ ಆಯ್ತು, ಎಷ್ಟು ದಿವಸ ಆದ್ಮೇಲೆ ಸಿಗ್ತಾನ ಅಂತ ಅಂತಾರೆ. ನೀವೆಲ್ಲ ಹೆಲ್ಪ್ ಮಾಡಿ ನಮ್ಗೆ, ನಮ್ಮ ಹುಡುಗನ್ಗೆ ನಮ್ಗೆ ಬೇಕು, ನಮ್ಗೆ ನಮ್ಗೆ ಇದ್ ಮಾಡ್ಕೊಡಿ, ತುಂಬಾ thanks ಆಗುತ್ತೆ. ಈ ವಿಡಿಯೋ ನೋಡಿ ಶೇರ್ ಮಾಡಿ, ಎಲ್ಲ ಶೇರ್ ಮಾಡಿ, ನಮ್ಗೆ ಇದ್ ಮಾಡೋದು ಹೆಲ್ಪ್ ಮಾಡ್ಕೊಡ್ತೀವಿ. yogesh ತುಂಬಾ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ನೋಡ್ಬಿಟ್ಟು ಕಡೆಗೆ ನಾವ್ ಇಲ್ಲಿ ಬಂದಿರೋದು. ಎಲ್ಲಾ ಜಾಗದಲ್ಲಿ ಹೋಗಿದ್ವಿ, ಹಜ್ಗೂ ಹೋಗಿದ್ದೀವಿ, ಮಕ್ಕ ಮದೀನಾಗೂ ಹೋಗಿ ನಾವ್ ಅಲ್ಲೂ ಪ್ರಾರ್ಥನೆ ಮಾಡಿ ಬಂದಿದ್ದೀವಿ. ಎಲ್ಲಿದ್ರು ನಮ್ಮ ಹುಡುಗ ನಮ್ಗೆ ಬೇಕು. ಅಲ್ಲ मक्के को जाकर भी दुआ कर को मैं कहा रात मेरा बच्चा मंजे होना, मेरे बच्चे को मंजे दे डालो, किससे कैसा भी कौन सी भी मार अदर सुनको मेरे बच्चे मंजल का कौन अल्लाह के बंदे ಯಾರಾದ್ರೂ ನೋಡಿ, ಹ್ಮ್ ಎಲ್ಲಾದ್ರೂ ನೋಡಿ, ಎಲ್ಲಿ ಎಲ್ಲಿ ನೋಡಿದ್ರು ಯಾರಾದ್ರೂ ಹೆಲ್ಪ್ ಮಾಡಿ, ನಮ್ಮ ಹುಡುಗ ನಮ್ಗೆ ಬೇಕು, ಹಂಗ್ ಮಾಡಿ ತೋರಿಸಿ, ನಮ್ಗೆ ತುಂಬಾ ಇದು ಹೆಲ್ಪ್ ಆಗುತ್ತಪ್ಪ. ಎಲ್ಲ ನೋಡಿ, ತಾಯಿ ತಂದೆ ಅಣ್ಣ ತಮ್ಮ ಎಲ್ಲ ಇದ್ದಾರೆ, ಐದ್ ಜನ, ಐದ್ ಮಕ್ಳು ಅವ್ರಿಗೆ, ಐದೆಲ್ಲ ಲಾಸ್ಟ್ ಮಗ ಅವನು, ಲಾಸ್ಟ್ ಮಗ ಇದ್ದವನು ಹೋಗಿರೋದು. ಅವ್ನ್ಗೇನೋ ಮಾತ್ಲ ಮಾಡಿ ಏನೋ ಹೋಗಿದ್ದಾರೆ. ಅವ್ನಿಗೆ ಬುದ್ಧಿ ಇದಾಗಿ ಎಲ್ಲ ಇದ್ ಮಾಡಿ ಪ್ರಾರ್ಥನೆ ಮಾಡಿ ಎಲ್ಲ ನೋಡಿ ನಮ್ಮ ಹುಡುಗ ನನ್ಗೆ ಬಂದ್ ಸೇರ್ಬೇಕು. ತುಂಬಾ thanks ಆಗುತ್ತೆ. ಹ್ಮ್ ಬಹುತ್ ಎಲ್ಲ ಶುಕ್ರಿಯಾ, ತುಂಬಾ ಇದಾಗ್ಬೇಕು. ಹ್ಮ್
ಆ, ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೀಶ್ ಶನೇಶ್ವರ ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಅಲ್ಲ ಅವ್ರು ಒಳ್ಳೇದ್ ಮಾಡ್ಲಿ. ಆ ನಿಜವಾಗ್ಲೂ ಅವ್ರ ಮಗ ಎಲ್ಲಾದ್ರೂ ಇದ್ರೆ ಈ ವಿಡಿಯೋ ನೋಡಿದ ತಕ್ಷಣ ಮತ್ತೆ ಅವ್ರ ಕುಟುಂಬಕ್ಕೆ ಸೇರ್ಲಿ, ಒಳ್ಳೇದಾಗ್ಲಿ.
ಆಮೀನ್ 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 ಆಮೀನ್.
ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.